ಹಾಯ್, ನಾನು ನಿಮ್ಮ Mandya Mannina Maga Pradeep. ನಾನು ಇಲ್ಲಿ ದೊಡ್ಡ ದೊಡ್ಡ ಮುಲುಗೂಡು ಗ್ರಾಮಕ್ಕೆ ಬಂದಿದ್ದೆ. ಮೈಸೂರು ಜಿಲ್ಲೆ ನರಸೀಪುರ ತಾಲೂಕಿಗೆ ಸೇರಿರುವಂಥ ಈ ಊರಿನ ಜಮೀನಿದು ನೋಡಿ. ಇದೇ ದೊಡ್ಡ ಮುಳುಗು ದೊಡ್ಡ ಮುಲುಗೂಡಿಗೆ ಸೇರಿರುವ ಜಮೀನು. ನಮ್ಮ ರೈತರು ವ್ಯವಸಾಯ ಮಾಡೋಕೆ ಬಂದಿದ್ದಾರೆ ಗುದ್ಲಿ ತಗೊಂಡು ಗದ್ದೆ ಕಡೆಗೆ. ನೋಡಿ, ತುಂಬಾ ಪೈಟ ಕಟ್ಕೊಂಡು ಮುರಿ ಮಾಡ್ತಾಯಿದ್ದಾರೆ, ಕಬ್ಬು ಮುರಿ ಮಾಡ್ತಾಯಿದ್ದಾರೆ. ತುಂಬ ಸಖತ್ತಾಗಿ ಮಾಡ್ತಾಯಿದ್ದಾರೆ. ಒಬ್ರಿಗೊಬ್ರು ಗೋರ್ತಾಯಿದ್ರು ಪಟವ ಒಳಗಡೆ ನಿಂತ್ಕೊಂಡು. ಇವರು ಒಂದು ನಾಲ್ಕು ಸೀಟ್ ಅವ್ರೆ ನೋಡಿ. ಇದೇ ಜಮೀನು. ಕಬ್ಬು ಕಬ್ಬು ಹಾಕಿದ್ದಾರೆ ನೋಡಿ. ಕಬ್ಬು, ಭತ್ತ, ಸರ್ವೆ ನೋಡಿ, ತುಂಬ ಸಖತ್ತಾಗಿ ಹಾಕಿದ್ದಾರೆ. ಅಲ್ಲೊಬ್ರು ಹೋಯ್ತಿದ್ದಾರೆ ನಾವು ಚಡ್ಡಿ ಇಟ್ಕೊಂಡು, ನಮ್ಮ ರೈತರು ಒಬ್ಬರು ನೋಡಿ ಗುದ್ಲಿ ಮಡಿಕೊಂಡು ಹೆಗ್ಲು ಮ್ಯಾಗ ಒಯ್ ಹೋಯ್ತಿದ್ದಾರೆ ನೋಡಿ. ದೊಡ್ಡ ದೊಡ್ಡ ಮುಲ್ಗುಡು ಗ್ರಾಮದ ರೈತರಿಗೆ ನಮ್ಮ ಕಡೆಯಿಂದ thanks, ಧನ್ಯವಾದಗಳು ನಿಜವಾಗ್ಲೂ. ಯಾಕೆಂದ್ರೆ ತುಂಬ ಕಷ್ಟಪಡ್ತಿದ್ದಾರೆ. ಮೂರು ಹೊತ್ತಿನ ಊಟಕ್ಕೆ ಸಲುವಾಗಿ ಕಷ್ಟ ಕಷ್ಟಪಡಲೇಬೇಕು ಎಲ್ ಎಲ್ಲರೂ. ಇವತ್ತಿನ ಮಕ್ಕಳು ಯಾರು ಯಾವುದೇ ಕಾರಣಕ್ಕೂ ಬಂದು ಜಮೀನಲ್ಲಿ ಗೇಯಲ್ಲ. ಎಲ್ಲ ಸೋಕಿ ಕಲ್ತ್ಕೊಂಡು ಹಳ್ಳಿಕಾರ್ ದನ ಕಟ್ಕೊಂಡು ಎಲ್ಲ ರೈಸು ರೈಸು ಅಂತ ಹೋಯ್ತಾರೆ. ಆದರೂ ಈ ಈ ಸ್ಟೇಜಲ್ಲಿ ಬಂದು ಇವ್ರು ಗೇಯ್ತವ್ರೆ ಅಂದರೆ ಇವ್ರಿಗೆಲ್ಲ ನಿಜಕ್ಕೂ ನಮ್ಮ ಕಡೆಯಿಂದ thanks. ನೋಡಿ ಎಷ್ಟು ಸ್ಟೇಜ್ ಆಗೈತೆ ನೋಡಿ ಇವ್ರಿಗೆ, ಒಂದು ಅರುವತ್ತು ವರ್ಷ ಆಗೈತೆ ನಿಜಕ್ಕೂ ನೋಡಿ. ನೋಡಿ, ಇದೇ ಜಮೀನು ಮುರಿ ಮಾಡ್ತಾ ಇರೋದು, ಗದ್ದೆ ಮುರಿ ಮಾಡ್ತಾಯಿದ್ದಾರೆ. ಅದೇ ಥರ ಪಕ್ಕದಲ್ಲಿ ಭತ್ತ ಕೂಡ ಹಾಕಿದ್ದಾರೆ ನೋಡಿ. ಭತ್ತ ಇನ್ನೊಂದು ಹದಿನೈದು ದಿವಸದಲ್ಲಿ ಕಟಾವಿಗೆ ಬರ್ತದೆ ಭತ್ತ, ನೀರು ತಪ್ಪಾಕ್ತಾರೆ ನೋಡಿ. ಇಲ್ಲೊಬ್ರು ನಮ್ಮ ರೈತರು ಬರ್ತಾಯಿದ್ದಾರೆ ಕೂಟ್ರ ಮ್ಯಾಗ ಕೂತ್ಕೊಂಡು ನೋಡಿ. ಇಲ್ಲೊಬ್ರು ನಮ್ಮ ರೈತರು ಒಳಗಡೆ ನಿಂತಿದ್ದಾರೆ, ಹೆಗ್ಲ ಮ್ಯಾಗ ಗುದ್ಲಿ ಮಡಿಕೊಂಡು ನಿಂತಿದ್ದಾರೆ ನೋಡಿ, ಪೈಟ ಕಟ್ಕೊಂಡು ನೋಡಿ. ಅಣ್ಣ ದೊಳ್ಳೆಯ ಅಂತ ನೋಡಿ. ಅಣ್ಣ ನಿಮ್ಮ ಹೆಸರು? ಮೇಸ್ತ್ರಿ ಪಾಪಣ್ಣ ದೊಳ್ಳೆಯ ನೋಡಿ. ತುಂಬ ಕಷ್ಟಪಡಬೇಕು ಇವತ್ತಿನ ಕಾಲದಲ್ಲಿ. ಯಾಕೆಂದರೆ ಇವತ್ತಿನ ಮಕ್ಕಳು ಯಾವುದೇ ಕಾರಣಕ್ಕೂ ಜಮೀನಿಗೆ ಬಂದು ಗೇಯಲ್ಲ. ಎಲ್ಲ ಸೋಕಿ ಕಲ್ತ್ಕೊಂಡು ಎಲ್ಲ ಹಳ್ಳಿ ಕ ಹಳ್ಳಿಕಾರ್ ದನ ಕಟ್ಕೊಂಡು ರೈಸ್ ಕೊಯ್ತಾರೆ. ಒಂದೊಂದು ದನ ಹಿಡ್ಕೊಂಡು ಹಳ್ಳಿಕಾರ್ ಗಿಡ್ಡಗಳು ಹಿಡ್ಕೊಂಡು ನೋಡಿ. ಮಕ್ಕಳು ರೈಸ್ಗೆ ಹೋದ್ರೆ ಹಳ್ಳಿಕಾರ್ದ ಹಿಡ್ಕೊಂಡು ತಂದೆ ಇದ್ದಿರು ಬಂದು ಗೇಯ್ತಾವ್ರೆ ಇವತ್ತಿನ ಕಾಲದಲ್ಲಿ. ಅದು ಇವತ್ತು ಇವತ್ತಿನ ಏಜಲ್ಲಿ ನೋಡಿ. ಆದರೂ ಸುಮಾರು ಒಂದು ಅರುವತ್ತು ಅರವತ್ತೈದು ವರ್ಷ ಆಗೈತೆ ಇವ್ರಿಗೆ ನಿಜಗ್ಲೂ ನೋಡಿ. ಯಾವ ಥರ ಮಾಡ್ತಾಯಿದ್ದಾರೆ ಗುದ್ಲಿ ಕೆಲಸವ ಅಂತ
ನಮ್ಗೆ ಎಪ್ಪತ್ತೆರಡು ಸೊನ್ನೆ
ನೋಡಿ. ಇವ್ರಿಗೆ ಎಪ್ಪತ್ತೆರಡು ವರ್ಷ ಆಗಿದಂತ.
ಎಪ್ಪತ್ತೆರಡು ನಮ್ಗೆ.
ಹಾಂ, ಅದೇ ಥರ ಮ ಗದ್ದೆ ಮುರಿ ಮಾಡ್ತಾಯಿದ್ದಾರೆ, ಉಪ್ಪು ಹಾಕಿದ್ದಾರೆ ಗದ್ದೆಗೆ ಮುರಿ ಮಾಡೋಕೆ ನೋಡಿ. ನೋಡಿ ನೋಡಿ ಅದೇ ಥರ ಗದ್ದೆಲಿ ಕಬ್ಬು, ಭತ್ತ, ಸರ್ವೆ, ತೆಂಗಿನ ಮರಗಳು, ಮರ ಗಿಡಗಳು, ಹಣ್ಣಿನ ಗಿಡಗಳು ಎಲ್ಲನೂ ಬೆಳೆದಾರೆ ನಮ್ಮ ರೈತರು. ದೊಡ್ಡ ಮುಲುಗೂಡು ರೈತರು, ದೊಡ್ಡ ಮುಲುಗೂಡು ರೈತರು ಎಲ್ಲನೂ ಬೆಳೆದಿದ್ದಾರೆ. ಅದೇ ಥರ ನೋಡಿ, ಇವರೇ ಇವರು ರೈತರೇ ಬಂದಿರೋರು. ನೋಡಿ, ಎಲ್ಲರೂ ಬಂದಿದ್ದಾರೆ, ವಿಶ್ರಾಂತಿ ಪ ಪಡ್ಕೊತಿದ್ದಾರೆ ಕೂತ್ಕೊಂಡು. ನೋಡಿ, ಇಲ್ಲೊಬ್ಬರು ನಮ್ಮ ರೈತರು ಗುದ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ನಮ್ಮ ರೈತರು ಗುದ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಇಲ್ಲೊಬ್ಬರು ನೋಡಿ ತೌರಿ ಸವರ್ತಿದ್ದಾರೆ. ಸಿದ್ದರಾಜು ನಮ್ಮ ರೈತರು ಇವರು ನೋಡಿ, ಗುದ್ಲಿ ತಗೊಂಡು ತೌರಿ ಸೌರಿ ಸೌರಿ ನೋಡಿ ತೌರಿ ಸವರ್ತಾ ಇದ್ದಾರೆ. ನಿಜಗ್ಲೂ ಕಷ್ಟಪಡ್ಬೇಕು, ಯಾಕೆಂದ್ರೆ ಮೂರು ನೋ ಮೂರು ಹೊತ್ತು ಊಟಕ್ಕೆ ಯಾರೂ ಕೊಡೋದಿಲ್ಲ ನಿಜಗ್ಲೂ ಇವತ್ತಿನ ಕಾಲದಲ್ಲಿ. ಅವತ್ತಿನ ದ ಧರ್ಮ ಇತ್ತು, ಅವತ್ತೆಲ್ಲ ಸೈಟ್ನೇ ಜಮೀನೇ ಕೊಟ್ಬಿಡ್ತಿದ್ರು ದಾನವಾಗೆ. ಇವತ್ತು ಒಂದು ಪೈಸೆನೂ ದಾನ ದಾನ ದಾನವಾಗಿ ಏನು ಕೊಡಲ್ಲ ಇವತ್ತು. ಇವತ್ತು ಭಿಕ್ಷೆ ಕೊಡೋಕ್ಕೆ ದಾನವಾಗಿ ಹಿಂದೆ ಮುಂದೆ ನೋಡ್ತಾರೆ ಜನ. ಅವತ್ತಿನ ದಡ್ಗಾಲ ಇತ್ತು, ಅವತ್ತು ಜಮೀನು ಆಸ್ತಿ ಎಲ್ಲನೂ ದಾನವಾಗಿ ಕೊಟ್ಬಿಡ್ತಿದ್ರಂತ ನಮ್ಮ ತಾತ ಮುತ್ತಾತಿರು ನಿಜಗ್ಲೂ. ನೋಡಿ ನೋಡಿ ಗದ್ದೆ ಮುರಿ ಮಾಡ್ತಿದ್ದಾರೆ. ಅದೇ ಥರ ಉಪ್ಪು ಕೂಡ ಹಾಕಿದ್ದಾರೆ ಗದ್ದೆಗೆ. ನೋಡಿ, ಉಪ್ಪು ಕೂಡ ಹಾಕಿದ್ದಾರೆ ಗದ್ದೆಗೆ. ಗದ್ದೆ ಮುರಿ ಮಾಡ್ತಿದ್ದಾರೆ ನಮ್ಮ ರೈತರು. ನೋಡಿ ಯಾವ ಥರ ಮುರಿ ಮಾಡ್ತಿದ್ದಾರೆ ಅಂತ. ಇಲ್ಲಿ ನೋಡಿ, ತೌರಿ ಸವರ್ತಾ ಇದ್ದಾರೆ ನಮ್ಮ ರೈತರು. ನೋಡಿ, ನಮ್ಮ ದೊಡ್ಡ ಮುಲ್ಗಳು ರೈತರು, ಗ್ರಾಮದ ರೈತರು ತೌರಿ ಸವರ್ತಿದ್ದಾರೆ. ನೋಡಿ ಯಾವ ಥರ ಸವರ್ತಿದ್ದಾರೆ ಅಂತ. ನಮ್ಮ ರೈತರು ಬೆಳೆದಿರುವಂಥ ಕಬ್ಬು ಇದು. ನೋಡಿ, ತುಂಬ ಸಖತ್ತಾಗಿ ವ್ಯವಸಾಯ ಮಾಡ್ತಿದ್ದಾರೆ ನಮ್ಮ ರೈತರು ನಿಜಗ್ಲೂ. ಯಾಕೆ ಅಂದರೆ ಕಷ್ಟ ಪಡಲೇಬೇಕು. ಭೂಮಿ ತಾಯಿ ಎಂದಿಗೂ ನಮ್ಮ ರೈತರ ಕೈ ಬಿಡ್ ಬಿಡ್ನಿಲ್ಲ, ಬಿಡುದೂ ಇಲ್ಲ ನಿಜಗ್ಲೂ. ಯಾಕೆ ಹೇಳಿ, ಭೂಮಿ ತಾಯಿನೇ ನೆಮ್ ನಂಬಾರೆ ನಮ್ಮ ರೈತರು. ನೋಡಿ, ಅದೇ ಥರ ದನ ನೊಗ ಕೂಪರ್ ಕಟ್ಕೊಂಡು ನಮ್ಮ ರೈತರು ಮುರಿ ಮಾಡ್ತಾಯಿದ್ದಾರೆ. ನೋಡಿ, ಹೋಣ ನೋಡಿ ದನ ಹಳ್ಳಿಕಾರ್ ದನದಲ್ಲಿ ನೇಗ್ಲು ಕೂಪರ್ ಕಟ್ಕೊಂಡು ನೊಗ ಕಟ್ಕೊಂಡು ನಮ್ಮ ರೈತರು ಮುರಿ ಮಾಡ್ತಾಯಿದ್ದಾರೆ. ನಿಜಕ್ಕೂ ನೋಡಿ ಯಾವ ಥರ ನಿಂತವೆ ಅಂತ ನಮ್ಮ ಹಳ್ಳಿಕಾರು ದನಗಳು. ನೋಡಿ ನೋಡಿ ಇನ್ನೇನೋ ಬರ್ತಾರ ನಮ್ಮ ರೈತರು ಮುರಿ ಹೊಡಿಕೆ, ವಿಶ್ರಾಂತಿ ತಗೋತಾವೆ ಹಳ್ಳಿಕಾರ್ ದನಗಳು. ನೋಡಿ ಅಣ್ಣ, ನಿಮ್ಮ ಹೆಸರು? ಮಂಜು ಅಂತ ನಮ್ಮ ದೊಡ್ಡ ಮುಲುಗೂಡು ಗ್ರಾಮದ ರೈತರು ಇವರು. ಇವರೇ ಕೂಪರ್ ಹೊಡಿತಾ ಇರೋದು. ನೋಡಿ ಯಾವ ಥರ ಹಗ್ಗ ಹಾಕೊಂಡು ಹೆಗ್ಲು ಮೇಕೆ ನೋಡಿ ಯಾವ ಥರ ಕೂಪರ್ ಹಿಡ್ಕೊಂಡು ಹೊಡಿತಾವ್ರೆ ನೋಡಿ. ಸ್ಟಾರ್ಟ್ ಆದ ಇವಾಗ ನೋಡಿ ಯಾವ ಥರ ಹೊಯ್ತಾ ಇದ್ದಾವೆ ಅಂತ. ನೋಡಿ ಯಾವ ಥರ ಹೊಡಿತಾ ಇದ್ದಾರೆ ಅಂತ ಕೂಪರ. ನೋಡಿ ತುಂಬ ಸಖತ್ತಾಗಿ ಹೊಡಿತಾ ಇದ್ದಾರೆ ನಮ್ಮ ದೊಡ್ಡ ಮುಲ್ಗೂಡೂರು ಗ್ರಾಮದ ಮಂಜು ಅಂತ ನಮ್ಮ ರೈತರು ಇವರು. ಭೂಮಿ ತಾಯಿಯ ನೆಮ್ಕೋಬೇಕು ನಿಜಕ್ಕೂ, ಯಾಕೆಂದರೆ ಭೂಮಿ ತಾಯಿ ನಮ್ಮ ರೈತರ ಯಾವಾಗಲೂ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ. ನೋಡಿ ತುಂಬಾ ಸಖತ್ತಾಗಿ ಹೊಡಿತಿದ್ದಾರೆ. ನೋಡಿ ಯಾವ ಥರ ಬರ್ತೈತೆ ನೋಡಿ ದನಗಳು, ಹಳ್ಳಿಕಾರ್ ದನಗಳು ಯಾವ ಥರ ಬರ್ತೈತೆ ನೋಡಿ. ಅದೇ ಥರ ಸಾಲಾಗಿ ತೆಗು ಮರನೂ ಕೂಡ ಸಾಲಾಗಿ ನೆಟ್ಟಿದ್ದಾರೆ. ತುಂಬ ಸಖತ್ತಾಗ ಬರ್ತೈತೆ ಬರ್ತಾ ಇದ್ದಾವೆ ದನಗಳು ನೋಡಿ. ನೋಡಿ ಬಲ್ಗಡೆಗೆ ತಿರಿಕತಾವೆ ನೋಡಿ.
ನೋಡಿ, ತುಂಬ ಸಖತ್ತಾಗ ಬರ್ತೈತೆ ದನಗಳು. ಮುರಿ ಮಾಡ್ತಾಯಿದ್ದಾರೆ, ತುಂಬ ಸಖತ್ತಾಗಿ ಅದ್ಭುತ ಮಾಡ್ತಾಯಿದ್ದಾರೆ ಮುರಿಯ. ನೋಡಿ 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 ನೋಡಿದ್ರ ಫ್ರೆಂಡ್ ಯಾವ ಥರ ಮುರಿ ಮಾಡ್ತಾವ್ರೆ ನಮ್ಮ ರೈತರು ಕಷ್ಟಪಟ್ಟು ಗದ್ದೆಯಲ್ಲಿ. ಯಾಕೆಂದರೆ ಕಬ್ಬಿನ ಗರಿ ಇದು, ಕಬ್ಬು ಗರಿ ಮುಖ ಕೈ ಕಾಲು ಎಲ್ಲ ಕೂದಾಕ್ಬಿಡ್ತವೆ. ಆದ್ರೂ ತುಂಬ್ದೊಳ ಅಂಗಿ ಇಕ್ಕೊಂಡು ತಲೆಗೆ ಪೈಟೆ ಕಟ್ಕೊಂಡು ನೋಡಿ ತುಂಬ ಸಖತ್ತಾಗ ಮುರಿ ಮಾಡ್ತಾಯಿದ್ದಾರೆ ದನಿನಲ್ಲಿ. ನಿಜಕ್ಕೂ ಕಷ್ಟಪಡಬೇಕು, ಕಷ್ಟಪಟ್ರೇ ಸುಖ ಮುಂದಕ್ಕೆ. ಯಾರು ಯಾರು ಕಷ್ಟಪಡ್ತಾರೋ ಅವ್ರಿಗೆ ಮುಂದಕ್ಕೆ ಜಯ. ನೋಡಿ ನಮ್ಮ ಮಂಡ್ಯ ನೋಡಿ, ಈ ಭಾಗದಲ್ಲಿ ಅತಿ ಹೆಚ್ಚು ರೈತರು ಬರ್ತಾರೆ. ಮೈಸೂರು ಜಿಲ್ಲೆಗೆ ಸೇರಿರುವಂಥ ದೊಡ್ಡ ಮುಲುಗೂಡು ಗ್ರಾಮ, ನರಸೀಪುರ ತಾಲೂಕಿಗೆ ಸೇರಿರುವಂಥ ದೊಡ್ಡ ಮುಳುಗು ದೊಡ್ಡ ಮುಲುಗೂಡು ಗ್ರಾಮದ ನಮ್ಮ ರೈತರಿಗೆ thanks. ಅದೇ ಥರ ಸಾಲಾಗಿ ತೆಂಗು ಮರನೂ ಕೂಡ ನೆಟ್ಟಿದ್ದಾರೆ, ಅದೇ ಥರ ಕಬ್ಬು ಕೂಡ ಬೆಳೆದಿದ್ದಾರೆ. ನೋಡಿ ನೋಡಿ ಹಳ್ಳಿಕಾರ್ ದನ ಇವು. ನೋಡಿ, ನಾಟಿ ದನ ಅಂತಾರೆ ನಮ್ಮ ಸೈಡು, ಹಳ್ಳಿಕಾರ್ ದನ ಅಂತಾರೆ ನೋಡಿ. ಅದೇ ಥರ ಕಬ್ಬು ನೋಡಿದ್ರಲ್ಲ ಏನೆಲ್ಲ ಬೆಳೆದಾರೆ ನಮ್ಮ ರೈತರು ಅಂತ. ಕಬ್ಬು, ಭತ್ತ, ಸರ್ವೆ, ತೆಂಗು ಮರಗಳು, ಸಾಲಾಗಿ ಮರಗಳು ನೋಡಿ ತುಂಬ ಸಖತ್ತಾಗ ಕಾಣ್ತೈತೆ. ನೋಡಿ ಯಾವ ಥರ ಸಾಲಾಗಿ ಮರಗಳು ಒಂದಕ್ಕೊಂದು ಮೋಡನೆ ಮುಟ್ಟುವಂಥ ಐತೆ ನೋಡಿ. ಮೋಡನೆ ಮುಟ್ಟುವಂತ ಮುಟ್ಟುವಾಗೆ ಬೆಳೆದವೆ ನಿಜಕ್ಕೂ ಸಾಲಾಗಿ ನೋಡಿ. ಇದು ದೊಗ್ಗೆ ತೆಂಗು ಮರ, ತುಂಬ ಮೋಡನೆ ಮೋಡದ ತುದಿಗಂಟೆ ಬೆಳೆದಿದೆ ನೋಡಿ ಇದು. ನೋಡಿ
ಒಂದು ಐದು ಪಟ್ಟಿಗೆ
ನೋಡಿ ನಮ್ಮ ರೈತ ಮಹಿಳೆಯನ್ನು ಕೂಡ ಬಂದಿದ್ದಾರೆ ಗದ್ದೆಗೆ, ಅವ್ರದ್ದು ಗ ಜಮೀನು, ಅವರು ಕೂಡ ಉಪ್ಪಾಗ್ತಾಯಿದ್ರು ಇಷ್ಟಗಂಟ. ರೈತರೆಲ್ಲ ಕುಂತಾರೆ ನೋಡಿ
ಮುಂದಕ್ಕೆ ಹೋಲಿ ಅಂತ
ನೋಡಿ.
ಅಲ್ಲ ಹಾಕ್ಬಿಟ್ಟು ಇಲ್ಲೆಲ್ಲ ಹಾಕೋದು.
ಆಯ್ತಾ?
ನೋಡಿ, ತುಂಬ ಸಖತ್ತಾಗ ಮುರಿ ಮಾಡ್ತಾಯಿದ್ದಾರೆ, ಕಬ್ಬು ಮುರಿ ಮಾಡ್ತಾಯಿದ್ದಾರೆ ನಮ್ಮ ರೈತರು. ನೋಡಿ ಯಾವ ಥರ ಕಬ್ಬು ಮುರಿ ಮಾಡ್ತಾರೆ ಅಂತ ನೋಡಿ. ತುಂಬ ಸಖತ್ತಾಗ ನೊಗ ಕಟ್ಕೊಂಡು, ನೆಗ್ಲು ಕಟ್ಕೊಂಡು, ಕೈಲಿ ಕೋಲು ಹಿಡ್ಕೊಂಡು, ಹೆಗ್ಲು ಮ್ಯಾಗ ಕತ್ತು ಮ್ಯಾಗ ಹಗ್ಗ ಹಾಕೊಂಡು, ಪೈಟೆ ಕಟ್ಕೊಂಡು, ಬಟ್ಟೆ ಹಾಕೊಂಡು ಯಾವ ಥರ ವ್ಯವಸಾಯ ಮಾಡ್ತಾಯಿದ್ದಾರೆ ನೋಡಿ. ಮುರಿ ಮಾಡ್ತಾಯಿದ್ದಾರೆ ನೋಡಿ.